ನಿಮ್ಮ 5 ನಿಮಿಷ ಟೈಮ್ ಕೊಟ್ಟು ಈ ಸ್ಟೋರಿ ಪೂರ್ತಿಯಾಗಿ ಕೇಳೋದಕ್ಕೆ ಪ್ರತಿಯೊಬ್ಬರಿಗೆ ಧನ್ಯವಾದಗಳು, ಕೃತಜ್ಞತೆಗಳು. ಇಸ್ಮಾನಿಗೆ ಕೃತಜ್ಞತೆಗಳು. ಪತಿಗೆ ದ್ರೋಹ ಮಾಡಿದ ಪತ್ನಿಯರು ಹೇಳೋದೇನು? ವಿವಾಹೇತರ ಸಂಬಂಧಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿದೆ. ಪ್ರೀತಿ, ವಿಶ್ವಾಸ, ಗೌರವ ಸಿಗದೆ ಹೋದಾಗ, ಪತಿ ಬೋರಿಂಗ್ ಎನಿಸಿದಾಗ, ಇಬ್ಬರ ಮಧ್ಯೆ ಆಕರ್ಷಣೆ ಸತ್ತಾಗ, ಹೀಗೆ ಅನೇಕಾನೇಕ ಕಾರಣಕ್ಕೆ ದಾಂಪತ್ಯ ಮಧ್ಯೆ ಮೋಸದಾಟ ಶುರುವಾಗುತ್ತದೆ. ಏಳೇಳು ಜನ್ಮಕ್ಕೂ ಜೊತೆಗಿರ್ತೇನೆ ಎಂದು ಪ್ರಮಾಣ ಮಾಡಿ ಮದುವೆಯಾಗುವ ಜೋಡಿ ಕೆಲವೊಮ್ಮೆ 7 ವರ್ಷದೊಳಗೆ ಬೇರೆಯಾಗಿರ್ತಾರೆ ಮತ್ತು ಕೆಲವರು ಸಂಗಾತಿಗೆ ಮೋಸ ಮಾಡಲು ಶುರು ಮಾಡಿರ್ತಾರೆ. ಸಂಬಂಧ, ನಂಬಿಕೆ, ವಿಶ್ವಾಸದ ಮೇಲೆ ನಿಂತಿರುತ್ತಾರೆ. ದಾಂಪತ್ಯದಲ್ಲಿ ಬಯಸಿದ್ದು ಸಿಗದೆ ಹೋದಾಗ, ನಂಬಿಕೆ ದ್ರೋಹವಾದಾಗ, ಪ್ರೀತಿ ಗೌರವ ಕೊರತೆಯಾದಾಗ, ಹೀಗೆ ಅನೇಕ ಕಾರಣಕ್ಕೆ ಸಂಗಾತಿಗಳು ದೂರವಾಗ್ತಾರೆ. ದಾಂಪತ್ಯ ಮುರಿದು ಬಿತ್ತು ಎಂದಾಗ ಅದಕ್ಕೆ ಒಬ್ಬರು ಕಾರಣವಾಗುವುದಿಲ್ಲ. ಎರಡು ಕೈ ತಟ್ಟಿದಾಗ ಮಾತ್ರ ಚಪ್ಪಾಳೆ ಎನ್ನುವಂತೆ ಮಹಿಳೆ ಕೂಡ ಪತಿ ಮೋಸ ಮಾಡುವ ಅನೇಕ ಉದಾಹರಣೆಗಳಿವೆ. ಅನೇಕ ಮಹಿಳೆಯರು ಇದನ್ನು ಒಪ್ಪಿಕೊಂಡಿದ್ದಾರೆ. ಪತಿಗೆ ಮೋಸ ಮಾಡಲು ಕಾರಣವೇನು ಎಂಬುದನ್ನು ಅವರು ತಿಳಿಸಿದ್ದಾರೆ. ವಿವಾಹೇತರ ಸಂಬಂಧದ ಬಗ್ಗೆ ಮಹಿಳೆಯರು ಹೇಳಿದ್ದೇನು? ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮ್ಯಾರೇಜ್ ಆದ ಮಹಿಳೆ ಹೇಳೋದೇನು? ಆಕೆಗೆ 24ನೇ ವಯಸ್ಸಿನಲ್ಲಿಯೇ ಮದುವೆಯಾಗಿತ್ತಂತೆ. ಪತಿ ರೊಮ್ಯಾಂಟಿಕ್ ಇರಲಿಲ್ಲವಂತೆ. ಆತನ ಮೇಲೆ ನನಗೆ ಪ್ರೀತಿ, ಲವ್ ಇರಲಿಲ್ಲ. ಇಡೀ ದಿನ ಮನೆ ಕೆಲಸ ಹಾಗೂ ಮಕ್ಕಳ ಕೆಲಸಕ್ಕೆ ನಾನು ಸೀಮಿತನಾಗಿದ್ದೆ. ಈ ನಮ್ಮ ನಿರಾಸಾದಾಯಕ ಪ್ರಪಂಚ ನನಗೆ ಬೇಜಾರ ಸರಿಸಿತ್ತು. ನನಗಾಗಿ ನಾನು ಸಮಯ ನೀಡಲು ಶುರು ಮಾಡಿದೆ. ಹೊಸ ಪ್ರಪಂಚ ನೋಡುವ ಪ್ರಯತ್ನ ನಡೆಸಿದೆ. ಆಗ ನನಗೊಬ್ಬರ ಪರಿಚಯವಾಯಿತು. ಅವರ ಜೊತೆಗಿರುವ ಪ್ರತಿ ಕ್ಷಣವನ್ನು ನಾನು ಆನಂದಿಸಲು ಶುರು ಮಾಡಿದೆ. ನಾನು ಪಂಜರದಿಂದ ಬಿಟ್ಟ ಹಕ್ಕಿಯಾಗಿದೆ. ಪತಿಗೆ ಮೋಸ ಮಾಡಿದ್ದೆನೆಂಬ ನೋವು ನನಗಿರಲಿಲ್ಲ ಎನ್ನುತ್ತಾಳೆ ಮಹಿಳೆ. ಪ್ರೀತಿ ಇಲ್ಲದ ಮೇಲೆ ಬೇರೆ ದಾರಿ. ಈ ಮಹಿಳೆ ಪತಿ ಸದಾ ತಂದೆ ತಾಯಿಗೆ ಗಮನ ನೀಡ್ತಿದ್ದನಂತೆ. ಅವನ ಪಾಲಕರನ್ನು ನೋಡಿಕೊಳ್ಳೋದು ಬೇಡ ಎಂದು ನಾನೆಂದೂ ಹೇಳಲಿಲ್ಲ. ಆದರೆ ಅಲ್ಲಿ ಇಲ್ಲಿ ಸ್ವಲ್ಪ ಸಮಯವನ್ನು ನನಗೆ ನೀಡಬೇಕಿತ್ತು. ಪತಿಗೆ ನನ್ನ ಮೇಲೆ ಆಸಕ್ತಿ, ಪ್ರೀತಿ ಎರಡೂ ಇರಲಿಲ್ಲ. ನನಗೆ ಮಹತ್ವ ನೀಡ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಯಾರು ನನಗೆ ಆಸಕ್ತಿ ತೋರಿಸಿದ್ರೋ ಅವರಿಗೆ ನನ್ನನ್ನು ನಾನು ಸಮರ್ಪಿಸಿಕೊಂಡೆ. ಅಲ್ಲಿಂದ ನನ್ನ ಎಫರ್ಟ್ ಶುರುವಾಯಿತು ಎನ್ನುತ್ತಾಳೆ ಮಹಿಳೆ.
ಗಂಡನ ನಿಂದನೆ ಮಾತು ಸಾಕಾಯ್ತು. ಈ ಮಹಿಳೆ ಪತಿ ಕತೆಗಾರನಂತೆ, ಮಾತು ಮಾತಿಗೂ ಪತ್ನಿಯನ್ನು ನಿಂದಿಸುತ್ತಾನಂತೆ ಎಂದು ಪತ್ನಿ ಬಗ್ಗೆ ಹೊಗಳಿಕೆ ಮಾತುಗಳನ್ನು ಆಡಿಲ್ಲವಂತೆ. ಪತಿಯ ಈ ವರ್ತನೆ ನನಗೆ ಬೇಜಾರಿಸಿದೆ. ಪತಿಯಿಂದ ದೂರವಾಗಲು ಮನಸ್ಸು ಬಯಸುತ್ತದೆ. ಆದರೆ ಕುಟುಂಬದ ಮಧ್ಯೆ ಸಂಬಂಧ ಚೆನ್ನಾಗಿರುವ ಕಾರಣ ವಿಚ್ಛೇದನ ನೀಡಲು ಸಾಧ್ಯವಾಗ್ತಿಲ್ಲ. ಹಾಗಾಗಿ ನನ್ನ ಸಂತೋಷಕ್ಕೆ ಬೇರೆ ದಾರಿ ನೋಡಿಕೊಂಡಿದ್ದೇನೆ. ನನ್ನ ಸಂತೋಷವನ್ನು ಬೇರೆ ಕಡೆ ಹುಡುಕಿಕೊಂಡಿದ್ದೇನೆ. ಇದನ್ನು ಗೌಪ್ಯವಾಗಿಡುವುದು ನನಗೆ ಗೊತ್ತು ಎನ್ನುತ್ತಾಳೆ ಆಕೆ. ಬೋರಿಂಗ್ ಗಂಡ. ಕೆಲಸ ಮುಗಿದ ಮೇಲೆ ಇಬ್ಬರು ಕುಳಿತು ಟಿವಿ ನೋಡೋದು ಬಿಟ್ಟರೆ ಈ ಸಂಗಾತಿ ಜೀವನದಲ್ಲಿ ಮತ್ತೇನೂ ಇರಲಿಲ್ಲ. ರೊಮ್ಯಾನ್ಸ್ ಸಂಪೂರ್ಣವಾಗಿತ್ತು ಸತ್ತಿತ್ತು. ಪತಿ ಎಲ್ಲಿಗೂ ಡೇಟಿಂಗ್ ಕರೆದುಕೊಂಡು ಹೋಗ್ತಿರಲಿಲ್ಲ. ಇಬ್ಬರು ಹೊರಗೆ ಊಟಕ್ಕೆ ಹೋಗ್ತಿರಲಿಲ್ಲ. ಈ ಬಗ್ಗೆ ಪತಿ ಜೊತೆ ಅನೇಕ ಬಾರಿ ಆಕೆ ಮಾತನಾಡಿದ್ದಳು. ಆದರೆ ಪತಿ ಈ ಬಗ್ಗೆ ಆಸಕ್ತಿ ತೋರಿಸಲಿಲ್ಲ. ನಂತರ ಪತಿಗೆ ಮೋಸ ಮಾಡಲು ಶುರು ಮಾಡಿದ್ಲು. ನನ್ನ ಪತಿಯನ್ನು ನಾನು ಪ್ರೀತಿ ಮಾಡ್ತಿಲ್ಲ ಎಂಬ ಸತ್ಯ ಆಗ ಗೊತ್ತಾಯ್ತು ಎನ್ನುತ್ತಾಳೆ ಆ ಮಹಿಳೆ. ಇದು real story, Kannada life story.